ಅದು ಶುಲ್ಕ ನಾವು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಆಗಲೇ 2016ದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ ಪ್ರಕಾರ BBMP ಸೇರಿ ಎಲ್ಲ ನೋಟಿಫಿಕೇಷನ್ ಆಗಿರುತ್ತದೆ. ಅದನ್ನು ಚಾಲನೆಗೆ ನಾವು ಇದುವರೆಗೂ ತಂದಿಲ್ಲ. ಅದು ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಏನು ದರ ಇದೆ ಅದಕ್ಕಿಂತ ಕಡಿಮೆ ದರದಲ್ಲಿ ನಾವು ನಮ್ಮ ಇದರಲ್ಲಿ ಬೋರ್ಡ್ನಲ್ಲಿ ರಿಸಾಲ್ವ್ ಮಾಡಿಕೊಂಡು ಗೌರ್ಮೆಂಟ್ಗೆ ಕಳಿಸಿದ್ದೇವೆ. ಗೌರ್ಮೆಂಟಿಂದ ಅಪ್ರೂವಲ್ ಆದಮೇಲೆ ಅದನ್ನು ಚಾಲನೆಗೆ ತರ್ತೇವೆ. ಸೊ ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ ರೂಲ್ಸ್ನಲ್ಲಿ ಏನು ರೇಟ್ ಇದೆ ಅದಕ್ಕಿಂತ ಕಡಿಮೆ ರೇಟ್ ನಾವು ಪ್ರಪೋಸ್ ಮಾಡಿದ್ದೀವಿ. ಅದು ಸರ್ಕಾರ ಹಂತದಲ್ಲಿ ಇದೆ. ಅದು ಯಾವಾಗ ಅಪ್ರೂವ್ ಆಗ್ತದೆ ಆ ಡೇಟಿಂದ ನಾವು ಅದನ್ನು ನಮ್ಮ ಆಸ್ತಿ ತೆರಿಗೆ ಏನಿದೆ ಅದರಲ್ಲಿ ಎಂಟ್ರಿ ಮಾಡ್ಕೊಂಡು ಮಾಡ್ತೀವಿ.
ಸರ್, ವಸತಿಗೆ ಎಷ್ಟು, ವಾಣಿಜ್ಯಕ್ಕೆ ಎಷ್ಟು?
ಅದು ಏನಿದೆ ಗೌರ್ಮೆಂಟ್ ಅದರ ಮೇಲೆ ಡಿಸಿಷನ್ ತಗೊಳ್ತದೆ. ಅದು ಇನ್ನೂ ಕಡಿಮೆ ಮಾಡ್ತದೆ ಅಥವಾ ಜಾಸ್ತಿ ಮಾಡ್ತದೆ ನನಗೆ ಹೇಳೋಕ್ಕಾಗಲ್ಲ. ಅದು ಗೌಪ್ಯವಾಗಿ ಇರೋದರಿಂದ ರೂಲ್ಸ್ನಲ್ಲಿ ಏನಿದೆ ನೀವು ನೋಡ್ಬೋದು, ಅದು ರೂಲ್ಸ್ ನೋಟಿಫೈಡ್ ಇದೆ. ಬಟ್ ನಾವು ಪ್ರಪೋಸ್ ಮಾಡಿದ್ರಲ್ಲಿ ಸರ್ಕಾರ ಇನ್ನೂ ಫೈನಲ್ ತೀರ್ಮಾನ ತೆಗೆದುಕೊಳ್ಳದೇ ಇರುವುದರಿಂದ ನಾವು ಅದನ್ನು ಈಗ ಈ ಹಂತದಲ್ಲಿ ನಿಮಗೆ ಹೇಳಲ್ಲ.
ಸರ್, ನೀವು ಎಷ್ಟು
ಬಟ್ ಕರೆಕ್ಟ್ ಕಡಿಮೆ ಇದೆ. ಆ ರೇಟ್ ಏನಿದೆ from the solid waste management ರೂಲ್ಸಿಂದ ಕಡಿಮೆ ಇದೆ.
ಸರ್, ಈಗ ಬೇರೆ ರಾಜ್ಯದಲ್ಲಿ ಇದೆ ಅಂತ ಹೇಳ್ತಾ ಇದ್ದಾರೆ, ಇಲ್ಲಿ ಸಾರ್ವಜನಿಕರು ವಿರೋಧ ವ್ಯಕ್ತಪಡ್ತಾ ಇದ್ದಾರೆ. ಹಿಂದೆನೂ ಕೂಡ ಬಿಜೆಪಿ ಸರ್ಕಾರ ಇದ್ದಲ್ಲೂ ಕೂಡ ವಿರೋಧ ವ್ಯಕ್ತವಾಗಿ ಕ್ಯಾನ್ಸಲ್ ಆಗಿತ್ತು.
ಈಗ solid waste management rules national ರೂಲ್ಸ್ನಲ್ಲಿ ಕೂಡ ಡ್ರಾಫ್ಟ್ ರೂಲ್ಸ್ ಇವೆ. ಆ ಬೇರೆ ಬೇರೆ ರಾಜ್ಯಗಳು ಅದನ್ನು ಅಡಾಪ್ಟ್ ಮಾಡಿದ್ದಾರೆ. ಈಗ ಪಂಚಾಯಿತಿಯವರು ಕೂಡ 1 ರೂಪಾಯಿ ಪರ್ ಮನೆಗೆ ಪರ್ ದಿನ ಅನ್ನುವಂಥ ಲೆಕ್ಕ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಗ್ರಾಮ ಪಂಚಾಯಿತಿಯಲ್ಲಿ ಸಾಲಿಡ್ ವೇಸ್ಟ್ಗಾಗಿ ಅವರು ಕೂಡ ಶುಲ್ಕ ಹಾಕ್ತಾ ಇದ್ದಾರೆ. ಹೀಗಾಗಿ ಶುಲ್ಕ ಹಾಕುವುದು ಬಹಳ ಪ್ರಮುಖವಾದ ವಿಚಾರ. ಅದು ಎಲ್ಲ ರಾಜ್ಯಗಳಲ್ಲಿ ನಡೀತಾ ಇದೆ. ನಮ್ಮ ರಾಜ್ಯದಲ್ಲಿನೂ ಕೂಡ ಗ್ರಾಮಾಂತರ ಪ್ರದೇಶದಲ್ಲಿ ನಡೀತಾ ಇದೆ. ಬೇರೆ ಮುನ್ಸಿಪಾಲ್ಟಿಯಲ್ಲಿ ಏನು ನಡೀತಾ ಇದೆ ನಮಗೆ ಅಷ್ಟೇನು ಗೊತ್ತಿಲ್ಲ ಕರ್ನಾಟಕ ರಾಜ್ಯದಲ್ಲಿನೇ. ಬಟ್ ನಾವು ಅದನ್ನು ಚಾಲನೆಗೆ ತರಬೇಕು ಅಂತಾನೆ ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡಿದ್ದೀವಿ.
ಸರ್, ಈಗ ವೆಬ್ ಪೋರ್ಟಲ್ ಮಾಡ್ತಾ ಇದ್ದಾರೆ ಸರ್ ಆರೋಗ್ಯ ಇಲಾಖೆದು, ಈ ಶಿಶು ಮರಣಗಳು ತಪ್ಪಿಸೋದಕ್ಕೆ ಹಾಗೂ ಭ್ರೂಣ ಹತ್ಯೆ.
ಅದು ಏನಾಗಿದೆ, ನಮ್ಮ ಕಡೆಗೆ ಮೆಟರ್ನಿಟಿ ಹೋಮ್ಸ್ ಇದೆ. ಯಾಕೆಂದರೆ BBMP ಜವಾಬ್ದಾರಿ ಮೇಜರಾಗಿ ಪಬ್ಲಿಕ್ ಹೆಲ್ತ್ ಮತ್ತು ಕ್ಲಿನಿಕಲ್ನಲ್ಲಿ ಮೆಟರ್ನಿಟಿ ಹೋಮ್ಸ್ ನಡೆಸುವುದು ಇದೆ. ಅಲ್ಲಿ ನಾವು ಗರ್ಭಿಣಿಯರಿ ಸ್ತ್ರೀಗೆ ಕೂಡ ಏನೇನು ಕೊಡಬೇಕು ಅದು ಕೂಡ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಆದರೂ ಸಹ ಅಂಡರ್ ವೇಟ್ ಮಕ್ಕಳು ಬಂದಾಗ ಅದು ಎಲ್ಲ ನಾವು ಟ್ರ್ಯಾಕ್ ಮಾಡ್ತಾ ಹೋಗಬೇಕು. ಅದಕ್ಕೆ ಬೇರೆ ಬೇರೆ ವಿಟಮಿನ್ ಸಪ್ಲಿಮೆಂಟ್ ಇತ್ಯಾದಿ ಬೇಕಾಗಿರುತ್ತೆ. ಅದು ಕಡಿಮೆ ದರದಲ್ಲಿನೇ ಆರೋಗ್ಯವನ್ನು ಜೀವನೋದಕ್ಕೆ ಕಾಪಾಡಲಿಕ್ಕೆ ಒಂದು ವ್ಯವಸ್ಥೆ ಆಗ್ತದೆ ಅಂತ ದೃಷ್ಟಿಯಿಂದ ನಾವು ಪೋರ್ಟಲ್ನಲ್ಲಿ ಎಲ್ಲ ಎಲ್ಲೆಲ್ಲಿ ಬರ್ತ್ ಆಗ್ತಾ ಇದೆ, ಬರೀ ನಮ್ಮದು PHC ಮಾತ್ರ ಅಲ್ಲ, ಎಲ್ಲೆಲ್ಲಿ ಬರ್ತ್ ಆಗ್ತಾ ಇದೆ ಕೂಡ ಬೇರೆ ಹಾಸ್ಪಿಟಲ್ಗೂ ಕೂಡ ಹೇಳಿದ್ದೀವಿ ಅದರಲ್ಲಿ ಎಂಟ್ರಿ ಮಾಡಲಿಕ್ಕೆ, ಅಲ್ಲಿ ಅಂಡರ್ ವೇಟ್ ಮಕ್ಕಳದು ಎಂಟ್ರಿ ಮಾಡಲಿಕ್ಕೆ. ಸೊ that ನಾವು ಅದನ್ನು ಮಾನಿಟರ್ ಮಾಡಿಕೊಂಡು ಅವರು ಅಟ್ಲೀಸ್ಟ್ 5 ವರ್ಷ ಏಜ್ವರೆಗೂ ಮಾನಿಟರ್ ಮಾಡಿಕೊಂಡು ಏನೇನು ಕೊಡಬೇಕಾಗಿರುತ್ತೆ ಕೊಡೋಣ.
ಸರ್, ಇವತ್ತಿನ ತೆರಿಗೆ ಬೀಗ ಹಾಕ್ತೀವಿ ಅಂತ ಹೇಳಿರಲ್ಲ, ಎಷ್ಟು ಬೀಗ ಹಾಕಿದ್ರೆ ಏನು
ನಾನು ಈಗ ಇವತ್ತು ತೆರಿಗೆ ಬೀಗ ಹಾಕ್ತೀನಿ ಅಂತ ಹೇಳಿಲ್ಲ, ನೀವು ಹೇಳಿದಿರಿ. ನಾವೇನು ಹೇಳಿದ್ದೀವಿ, 26ನೇ ಏಪ್ರಿಲ್ವರೆಗೂ ನಮ್ಮ ರೆವೆನ್ಯೂ ಮಷೀನರಿ ಬ್ಯುಸಿಯಾಗಿರೋದ್ರಿಂದ ಮೇ ಫಸ್ಟ್ ವೀಕಿಂದನೇ ನಾವು ಎಲ್ಲರಿಗೂ ಡಿಮಾಂಡ್ ನೋಟಿಸ್ ಕೊಡುವುದು, ಕಾಲ್ ಔಟ್ ಮಾಡುವುದು, ನಿಮಗೆ ಆಸ್ತಿ ತೆರಿಗೆ ಉಳ್ಕೊಂಡಿದೆ, ನಿಮಗೆ ಇದನ್ನು ಪೆನಾಲ್ಟಿ ಇದು ಇಂಟ್ರೆಸ್ಟ್ಗಾಗಿ ವೇವರ್ ಸರ್ಕಾರ ಏನು ನೀಡಿದೆ ಅದು ಟೈಮ್ ಒಳಗಾಗಿ ಪೇಮೆಂಟ್ ಮಾಡಿದರೆ ಅದು ಸರಿಯಾಗುತ್ತದೆ ಇತ್ಯಾದಿ ಇತ್ಯಾದಿ ಎಲ್ಲ ತಿಳಿಸಿದ್ದೀವಿ. ಅದರಂತೆಯೇ ನಮ್ಮ ಡಿಮಾಂಡ್ ನೋಟಿಸಸ್ಸು ಬೇರೆ ಬೇರೆ ಕಡೆಗೆ ಹೋಗ್ತಾ ಇದೆ. ದೊಡ್ಡ ದೊಡ್ಡ ಬಾಕಿದಾರರು ಇವರು ಕಟ್ಟಿಲ್ಲ ಅಂತ ಆದರೆ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ತಾ ಇದ್ದೀವಿ. ಆಗಲೇ ಕೆಲವು ಮುಚ್ಚಿದ್ದೀವಿ, ಆ ಟೈಮ್ಗೂ ಮೇನಲ್ಲಿನೂ ಮುಚ್ಚಿದ್ದೀವಿ. ಅದಕ್ಕೆ ಕೂಡ ಕೆಲವು ಕೋರ್ಟಿಂದನೇ ಆರ್ಡ್ರೂ ಬಂದಿದೆ. ಹೀಗಾಗಿ ಆ ಕೆಲಸ ನಿರಂತರವಾಗಿ ನಡೀತಾ ಇದೆ. ಅದು ಇನ್ನೂ ನಮ್ಮ ರೆವೆನ್ಯೂ ಮಷಿನ್ ಈಗ ಫ್ರೀ ಆಗಿರೋದ್ರಿಂದ ಎಲ್ಲ ಡಿಮಾಂಡ್ ನೋಟಿಸ್ ಬೇಗ ಬೇಗ ಕ್ರಿಯೇಟ್ ಮಾಡಿಕೊಂಡು ಎಲ್ಲರಿಗೂ ತಲುಪಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ. ಅವರಿಗೆ ನಮ್ಮ ಕಡೆಯಿಂದ ವಿನಂತಿನೂ ಮಾಡ್ತಾ ಇದ್ದೀವಿ ಎಲ್ಲ ಜನರಿಗೆ ದಟ್ ನೀವು ಅದನ್ನು ಈ ಸದಾವಕಾಶ ತಗೊಂಡು ತಮ್ಮ 31 ಜುಲೈ ಒಳಗಾಗಿ ಟೈಮ್ ಇದ್ದರೂ ಸಹ ಬೇಗನೆ ಎಲ್ಲ ವಿವರಗಳನ್ನು ನಮ್ಮ ಕಡೆಯಿಂದ ಪಡೆದು ತಮ್ಮ ಹತ್ರ ಇರ್ತಕ್ಕಂಥ ವಿವರಗಳನ್ನು ಸರಿಯಾಗಿ ಪಡೆದು ನೀವು ಕರ ಕಟ್ಟಬೇಕು ಅಂತ ಅವ್ರಿಗೆ ಎಲ್ಲರಿಗೂ ನಮ್ಮ ಕಡೆಯಿಂದ ವಿನಂತಿ.